ಈ ಥರ ನಾವೊಂದು ಗ್ರೂಪ್ ಮಾಡಿದ್ದೀವಿ ಇಲ್ಲಿ, ಹನ್ನೆರಡು ಚಿರತೆಗಳದ್ದು ಒಂದು ಗ್ರೂಪ್ ಮಾಡಿದ್ದೀವಿ. ಅವು ಯಾಕಂದರೆ ಮರಿಗಳಿಂದಾಗೆ ಮಾಡಬೇಕು, ಆಮೇಲೆ ಅವು ಅಂದರೆ ದೊಡ್ಡವರಿಂದ ನಾವು ಅದನ್ನು ಸೇರ್ಸೋದು ತುಂಬ ಕಷ್ಟ ಆಗುತ್ತೆ. ಈ ಕ್ಯಾಟ್ ಸ್ಪೀಸೀಸ್ ಎಲ್ಲ ಕ್ರೆಪಸ್ಕುಲರ್ ಅಂತ ಕರೀತಾರೆ. ಡೇ ಟೈಮಲ್ಲಿ ಅವು ಸುಮ್ ಒಂದು ಸ್ವಲ್ಪ ಇನ್ಆಕ್ಟಿವ್ ಇರುತ್ತೆ, ಅಂದರೆ ಡಾನ್ ಆ್ಯಂಡ್ ಡಸ್ಕಲ್ಲಿ ಮಾತ್ರ ತುಂಬ ಆಕ್ಟಿವ್ ಇರ್ತವೆ, ಬೆಳಗ್ಗೆ ಮತ್ತು ಸಂಜೆಯಲ್ಲಿ. ಅವರು ಡಿಪಾರ್ಟ್ಮೆಂಟವ್ರು ಆಲ್ಮೋಸ್ಟ್ ಒಂದು ಟೂ ತ್ರೀ ಡೇಸ್ ಮದರ್ ಬರುತ್ತಾ ಅಂತ ಅವ್ರನ್ನ ವಾಚ್ ಮಾಡ್ತಾ ಇರ್ತಾರೆ. ಬಟ್ ಅದು ಬರಲ್ಲ, ಒಂದೊಂದು ಸರಿ ಬರಲ್ಲ. ಆ ಥರ ಟೈಮಲ್ಲಿ ಅವ್ರನ್ನ ತಂದ್ಬಿಟ್ಟು ಈ ಥರ ರೆಸ್ಕ್ಯೂ ಸೆಂಟ್ರಿಗೆ ಅಥವಾ ನಮ್ಮ ಝೂಗೆ ಕೊಡ್ತಾರೆ.
ಲೋಕಿನ ಇದ್ರ ಹೆಸರು?
ಹೌದು. ಮತ್ತು ಸೋಲಾರ್ ಇರುತ್ತೆ, ಹತ್ರ ಸ್ಲೋ ಡೌನ್ ಆಗುತ್ತಲ್ಲ, ಇಲ್ಲಾಂದರೆ ಓಡ್ ಬಂದು ಒಂದೇ ಸರಿಗೆ ಅದಕ್ಕೆ ಟಚ್ ಮಾಡೋ ಆ ಕಡೆನೂ ಹೋಗೋಕ್ಕೆ ಚಾನ್ಸಸ್ ಇರುತ್ತೆ. ಉಳಿದಿದ್ದು ಜನರಲ್ಲಾಗಿ ಎಂಟು ಚಿರತೆಗಳನ್ನ ಇಲ್ಲಿ ಬಿಡ್ತೀವಿ. ಅದೊಂದು ಗ್ರೂಪ್ ಇದೆ. ಹಾಗಾಗಿ ಗ್ರೂಪಲ್ಲಿ ಎಲ್ಲನೂ ಕಾಂಪಿಟೇಬಲ್ ಇದೆ. ಯಾವ ಇವಾಗ ಬಿಟ್ಟ ಎಂಟು ಚಿರತೆಗಳು ಏನು ಕಿತ್ತಾಡಲ್ಲ. ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಲ್ಲೇ ಇರ್ತವೆ. ಸಾಯಂಕಾಲ ಫೀಡಿಂಗ್ ಟೈಮಲ್ಲಿ ವಾಪಸ್ಸು ಕ್ರಾಲಿಗೆ ಹೋಗ್ಬಿಟ್ಟು ಕ್ರಾಲಿಂದ ಹೋಲ್ಡಿಂಗ್ ಹೌಸ್ಗೆ ಹೋಗುತ್ತೆ. ಹೆಂಗೆ ಬಿಹೇವ್ ಮಾಡುತ್ತೆ ಅನಿಮಲ್ ಅಂತ ಗೊತ್ತಿಲ್ಲ. ಯಾಕಂದರೆ ಚಿರತೆದು ಎಲ್ಲ ಕಡೆ ಹೋಗಿ ನೋಡ್ಕೊಂಬಂದ್ರು ಕೂಡ ಚಿರತೆ ಸಫಾರಿ ಇದೆ ಅಂತಾರೆ, ಬಟ್ ಚಿರತೆ ಕಾಣಿಸಲ್ಲ, ಆ ಥರ ಎಲ್ಲ ಇರುತ್ತಲ್ವಾ. ಹಾಗಾಗಿ ಮತ್ತೆ ಸೋಲಾರ್ಗೆ ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅಂತಲೂ ಗೊತ್ತಿಲ್ಲ. ನಾವು ಅದಕ್ಕೆ ಒಳಗಡೆ ಒಂದ್ಸರಿ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಸೋಕ್ಕೆ, ಅದಕ್ಕೆ ಕಸ್ಟಮೈಸ್ ಮಾಡ್ಸೋಕ್ಕೆ ನಾವು ಸಫಾರಿ ಅಂತ ಮಾಡಿದ್ಮೇಲೆ ಅವ್ರಿಗೆ ಅನಿಮಲ್ ತೋರಿಸ್ಬೇಕು ವಿಸಿಟರ್ಸ್ಗೆ. ಆ ತೋರಿಸೋದು ಒಂದು ಚಾಲೆಂಜಿಂಗು ಈ ಥರ ಏರಿಯಾದಲ್ಲಿ ಮಾಡಿರೋದು leopard safari.
Okay.
Leopard safari ಬೇರೆ ಎಲ್ಲ ಸಫಾರಿಗಿಂತ ಒಂದು ಸ್ವಲ್ಪ ಚಾಲೆಂಜಿಂಗು.
ಹ್ಮ್ ಹ್ಮ್ ಯಾಕೆ ಸರ್?
ಒಂದು ಅನಿಮಲ್ಲು ಸ್ಮಾಲ್ ಅಂದರೆ ಅದ್ರದ್ದು ಮೂಮೆಂಟ್ಸ್ ತುಂಬ ಫಾಸ್ಟ್ ಇರುತ್ತಲ್ವ, ಒಂದು ಚಿಕ್ಕಗಿರುತ್ತೆ ಅನಿಮಲ್ಲು, ಕಾಣಿಸಲ್ಲ ಅಷ್ಟು ಬೇಗ. ತಿಂಗಳಿಂದ ನಾವು ಶುರು ಮಾಡಿರೋದು leopard safari.
Okay.
Leopard safari ಬೇರೆ ಎಲ್ಲ ಸಫಾರಿಗಿಂತ ಒಂದು ಸ್ವಲ್ಪ ಚಾಲೆಂಜಿಂಗು.
ಹ್ಮ್ ಹ್ಮ್ ಯಾಕೆ ಸರ್?
ಒಂದು ಅನಿಮಲ್ಲು ಸ್ಮಾಲ್ ಅಂದರೆ ಅದ್ರದ್ದು ಮೂಮೆಂಟ್ಸ್ ತುಂಬ ಫಾಸ್ಟ್ ಇರುತ್ತಲ್ವ, ಒಂದು ಚಿಕ್ಕಗಿರುತ್ತೆ ಅನಿಮಲ್ಲು, ಕಾಣಿಸಲ್ಲ ಅಷ್ಟು ಬೇಗ. ಬಟ್ ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮದು ಸೆಂಟ್ರಲ್ ಝೂ ಅಥಾರಿಟಿ ಅವರು ಏರಿಯಾ ಎಷ್ಟಿರಬೇಕು ಅಂತ, ಐವತ್ತು ಎಕರೆ ಇರಬೇಕು ಅಂತ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಸೊ ಅಷ್ಟು ಏರಿಯಾದಲ್ಲಿ ನಾವು ಚಿರತೆ ತೋರಿಸೋದು ತುಂಬ ಚಾಲೆಂಜಿಂಗ್. ಇವನ್ ನೀವು ಇಂಡಿಯಾದಲ್ಲಿ ತುಂಬ ಕಡೆ ಶುರುವಾಗಿದ್ರು ಕೂಡ ಸಕ್ಸಸ್ ಆಗಿರೋದು ಕೆಲವೇ ಕಡೆಯಲ್ಲಿ. ಚಿರತೆ ಸಫಾರಿ ಅಂತ ಹೋದ್ರೂ ಕೂಡ ಬೇರೆ ಅನಿಮಲ್, ಇವಾಗ ಹುಲಿ ಸಿಂಹ ಕಾಣಿಸ್ದಂಗೆ ಚಿರತೆ ಕಾಣಿಸಲ್ಲ. ಸೊ ಹಾಗಾಗಿ ಅವ್ರಿಗೆ ನಾವು ಸಫಾರಿ ಅಂತ ಮಾಡಿದ್ಮೇಲೆ ಅವ್ರಿಗೆ ಅನಿಮಲ್ ತೋರಿಸ್ಬೇಕು ವಿಸಿಟರ್ಸ್ಗೆ. ಆ ತೋರಿಸೋದು ಒಂದು ಚಾಲೆಂಜಿಂಗು ಈ ಥರ ಏರಿಯಾದಲ್ಲಿ. ನಾವು ಇಲ್ಲಿ ಐವತ್ತು ಎಕರೆಯಲ್ಲೇ ಮಾಡಿದ್ದೀವಿ. ಮಾಡಿ ಈ ಎಂಟೈರ್ ಐವತ್ತು ಎಕರೆ ಇರೋದು ಒಂದು ನ್ಯಾಚುರಲ್ ಫಾರೆಸ್ಟ್ ಮಧ್ಯ. ಸುತ್ತಲೂ ಈಗ ನ್ಯಾಷನಲ್ ಪಾರ್ಕ್ ಇದೆ, ಈ ಕಡೆಗೆಲ್ಲ ಓಪನ್ ಫಾರೆಸ್ಟು, ಇಲ್ಲೆಲ್ಲ ಇಂದ ವೈಲ್ಡ್ ಎಲಿಫೆಂಟ್ಸ್ ಎಲ್ಲ ಬರ್ತವೆ. ಸೊ ಹಾಗಾಗಿ ಎಗೇನ್ ಇದಕ್ಕೆ ಪ್ರೊಟೆಕ್ಷನ್ ಕೊಡ್ಬೇಕು ನಾವು. ಇದೇನು ಚೈನ್ ಲಿಂಕ್ ಮೆಶ್ ಇದೆಯಲ್ಲ, ಈ ಚೈನ್ ಲಿಂಕ್ ಮೆಶ್ಗೂ ಪ್ರೊಟೆಕ್ಷನ್ ಕೊಡೋಕ್ಕೆ ಹೊರಗಡೆಯಿಂದ ನಾವು ರೈಲ್ವೆ ಬ್ಯಾರಿಕೇಡು ಮತ್ತು ಅದಕ್ಕೆ ಸೋಲಾರ್ ಹಾಕಿದ್ದೀವಿ.
ಸೊ ಇನ್ಫ್ರಾಸ್ಟ್ರಕ್ಚರ್ಗೂ ಪ್ರೊಟೆಕ್ಷನ್ ಕೊಡಬೇಕು, ಮತ್ತು ಈ ಅಗೇನ್ ಈ ಲೆಪರ್ಡು ಹೋಗ್ದಂಗೆ ನೋಡಬೇಕಲ್ವಾ. ಸೊ ಅದಕ್ಕೆ ಅದು ಸುಮಾರು ಐದು ಮೀಟ್ರು ಮತ್ತು ಇಂಕ್ಲೈನ್ ಶೀಟ್ ಹಾಕಿದೀವಿ ನೋಡಿ.
ಹಾ ಹೌದು.
ಸೊ ಲೆಪರ್ಡ್ ಹತ್ತಿದ್ರು ಕೂಡ ಮತ್ತೆ ಈ cross one point five metre ಇದೆ, ಅದನ್ನು ಹತ್ತಕ್ಕಾಗಲ್ಲ ಇನ್ಕ್ಲೈನ್ಡ್ ಆಗಿ.
ಹ್ಮ್. ಓಕೆ.
ಸೊ ಹಾಗಾಗಿ ಇಲ್ಲೇ ಇರುತ್ತೆ ಒಂದು. ಎರಡನೇದೇನಪ್ಪ ಅಂದರೆ ಇದು ಐವತ್ತು ಎಕರೆನೂ ಕೂಡ ಅಂಡುಲೇಟಿಂಗ್ ಇರೋದ್ರಿಂದ ಲ್ಯಾಂಡ್ ಎಲ್ಲ ತಗ್ಗು ಉಬ್ಬು ಏರುಪೇರು ಇರೋದ್ರಿಂದ ಅನಿಮಲ್ ಬೇರೆ ಚಿಕ್ಕದಾಗಿರುತ್ತೆ.
ಹ್ಮ್. ಹ್ಮ್.
ಈ ಕ್ಯಾಟ್ ಸ್ಪೀಸೀಸ್ ಎಲ್ಲ ಕ್ರೆಪಸ್ಕುಲರ್ ಅಂತ ಕರೀತಾರೆ. ಡೇ ಟೈಮಲ್ಲಿ ಅವು ಸುಮ್ ಒಂದು ಸ್ವಲ್ಪ ಇನ್ಆಕ್ಟಿವ್ ಇರುತ್ತೆ, ಅಂದರೆ ಡಾನ್ ಅಂಡ್ ಡಸ್ಕಲ್ಲಿ ಮಾತ್ರ ತುಂಬ ಆಕ್ಟಿವ್ ಇರ್ತವೆ ಬೆಳಗ್ಗೆ ಮತ್ತು ಸಂಜೆಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ಈ ಟೈಮಲ್ಲಿ ತೋರ್ಸೋದು ಒಂದು ಸ್ವಲ್ಪ ಎಲ್ಲ ಹೋಗಿ ಮಲ್ಕೊಂಬಿಟ್ರೆ ಕಷ್ಟ. ಹಾಗಾಗಿ ನಾವೇನು ಮಾಡಿದ್ವಿ, ಸ್ವಲ್ಪ ಟೆಂಪ್ರರಿಗೆ ಒಂದು ಒಂದು ಹತ್ತು ಎಕರೆಗೆ ಆ ಥರ ಸೋಲಾರ್ ಹಾಕಿದ್ದೀವಿ.
ಹ್ಮ್.
ಸೋಲಾರ್ ಹಾಕ್ಬಿಟ್ಟು ಇದೇ ಏರಿಯಾದಲ್ಲಿ ಈ ಹತ್ತು ಎಕರೆದಲ್ಲಿ ಮಾತ್ರ ಕಾಣಿಸಂಗೆ ನೋಡಿ, ಅದು ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಜನರಲ್ಲಾಗಿ ಇದು ಸಾಲಿಟರಿ ಕಮ್ ಗ್ರೂಪಲ್ಲಿ ಈಗ ಹುಲಿ ಥರ ಸಿಂಗಲ್ ಆಗಿರುತ್ತೆ.
ಹ್ಮ್.
ಒಂದು ಸ್ವಲ್ಪ ನಾವು ಗ್ರೂಪ್ ಮಾಡಿದ್ರೆ ಮರಿಗಳಿಂದ ಗ್ರೂಪು ಆಗುತ್ತೆ.
ಹ್ಮ್. ಹ್ಮ್.
ಈ ಥರ ನಾವು ಒಂದು ಗ್ರೂಪ್ ಮಾಡಿದ್ದೀವಿ ಇಲ್ಲಿ ಹನ್ನೆರಡು ಚಿರತೆಗಳದ್ದು ಒಂದು ಗ್ರೂಪ್ ಮಾಡಿದ್ದೀವಿ.
ಓಕೆ.
ಅವು ಯಾಕಂದರೆ ಮರಿಗಳಿಂದಾಗೆ ಮಾಡಬೇಕು, ಆಮೇಲೆ ಅವು ಅಂದರೆ ದೊಡ್ಡವರಿಂದ ನಾವು ಅದನ್ನು ಸೇರ್ಸೋದು ತುಂಬ ಕಷ್ಟ ಆಗುತ್ತೆ.
ಹ್ಮ್.
ಸೊ ಇವೆಲ್ಲ ಈ ನಮ್ಮ ವೈಲ್ಡಲ್ಲಿ ಗದ್ದೆಗಳಲ್ಲಿ ಅಲ್ಲಿ ರೆಸ್ಕ್ಯೂ ಮಾಡಿರೋದು ಚಿಕ್ಕದಲ್ಲಿದ್ದಾಗ ಆದಷ್ಟು ನಮ್ಮ ಡಿಪಾರ್ಟ್ಮೆಂಟ್ ಟ್ರೈ ಮಾಡಿರ್ತಾರೆ ವಾಪಸ್ ತಾಯಿ ಬಂದು ಹೋಗುತ್ತೇನೋ ಅಂತ,
ಹ್ಮ್ ಹ್ಮ್.
ತಾಯಿ ಬಂದು ಕರ್ಕೊಂಡು ಹೋಗುತ್ತಾ ಅಂತ ವೆಯ್ಟ್ ಮಾಡ್ತಾರೆ. ಈಗ ರೀಸೆಂಟಾಗಿ ಮೊನ್ನೆ ಎರಡು ಮರಿಗಳನ್ನ ತಗೊಂಡ್ಬಂದರು.
Okay sir.
ಅವರು ಡಿಪಾರ್ಟ್ಮೆಂಟವ್ರು ಆಲ್ಮೋಸ್ಟ್ ಒಂದು ಟೂ ತ್ರೀ ಡೇಸ್ ಮದರ್ ಬರುತ್ತಾ ಅಂತ ಅವ್ರನ್ನ ವಾಚ್ ಮಾಡ್ತಾ ಇರ್ತಾರೆ.
ಹ್ಮ್.
ಬಟ್ ಅದು ಬರಲ್ಲ, ಒಂದೊಂದು ಸರಿ ಬರಲ್ಲ. ಆ ಥರ ಟೈಮಲ್ಲಿ ಅವ್ರನ್ನ ತಂದ್ಬಿಟ್ಟು ಈ ಥರ ರೆಸ್ಕ್ಯೂ ಸೆಂಟ್ರಿಗೆ ಅಥವಾ ನಮ್ಮ ಝೂಗೆ ಕೊಡ್ತಾರೆ.
ಹ್ಮ್.
ಸೊ ಆ ಥರ ಚಿರತೆಗಳನ್ನ ಚಿಕ್ಕದ್ರಿಂದನೇ ಒಂದು ಸ್ವಲ್ಪ ಗ್ರೂಪ್ ಮಾಡಿ ಒಂದು ಹನ್ನೆರಡರದ್ದು ಈ ಬಗ್ಗೆ ಲೆಪರ್ಡ್ ಸಫಾರಿ ಮಾಡಿದ್ವಿ.
ಹ್ಮ್.
ಹನ್ನೆರಡು ಚಿರತೆಗಳದ್ದು ಒಂದು ಗ್ರೂಪ್ ಇದೆ.
ಹ್ಮ್.
ಆ ಗ್ರೂಪಲ್ಲಿ ಜನರಲಾಗಿ ನಾವು ಡೈಲಿ ಒಂದು ಎಂಟು ಬಿಡ್ತೀವಿ, ಎಂಟು ಇಲ್ಲಿ ಡಿಸ್ಪ್ಲೇಗೆ.
ಹ್ಮ್ ಹ್ಮ್ ಹ್ಮ್.
ಕೆಲವು ಸ್ವಲ್ಪ ಏನಾದರೂ ಇನ್ಫೈಟಿಂಗಲ್ಲಿ ಇಂಜೂರ್ ಆಗಿದ್ದರೆ, ಟ್ರೀಟ್ಮೆಂಟಲ್ಲಿದ್ದರೆ, ಮತ್ತು ಕೆಲವು ಒಂದು ಸ್ವಲ್ಪ ಒಂದು ಹ್ಯಾಂಡಿಕ್ಯಾಪ್ ಥರ ಇದ್ದರೆ ಆ ಥರದ್ದು ಡಿಸ್ಪ್ಲೇ ಮಾಡಲ್ಲ.
ಹ್ಮ್.
ಅಲ್ಲೇ ಹೊರಗಡೆ ಆ ಕ್ರಾಲ್ ಇದೆಯಲ್ಲ, ಆ ಕ್ರಾಲಲ್ಲಿ ಬಿಡ್ತೀವಿ.
ಹ್ಮ್.
ಉಳಿದಿದ್ದು ಜನರಲಾಗಿ ಎಂಟು ಚಿರತೆಗಳನ್ನ ಇಲ್ಲಿ ಬಿಡ್ತೀವಿ.
ಹ್ಮ್.
ಅದೊಂದು ಗ್ರೂಪ್ ಇದೆ. ಹಾಗಾಗಿ ಗ್ರೂಪಲ್ಲಿ ಎಲ್ಲನೂ ಕಾಂಪಿಟೇಬಲ್ ಇದೆ. ಯಾವ ಇವಾಗ ಬಿಟ್ಟ ಎಂಟು ಚಿರತೆಗಳು ಏನು ಕಿತ್ತಾಡಲ್ಲ.
ಓಕೆ.
ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇಲ್ಲೇ ಇರ್ತವೆ.
ಹ್ಮ್.
ಸಾಯಂಕಾಲ ಫೀಡಿಂಗ್ ಟೈಮಲ್ಲಿ ವಾಪಸ್ಸು ಆ ಕ್ರಾಲಿಗೆ ಹೋಗ್ಬಿಟ್ಟು ಕ್ರಾಲಿಂದ ಹೋಲ್ಡಿಂಗ್ ಹೌಸ್ಗೆ ಹೋಗುತ್ತೆ.
ಹ್ಮ್ ಹ್ಮ್.
ಸೊ ನಾವು ಹನ್ನೆರಡು ಚಿರತೆ ಏನು ಹೇಳಿದೆ, ಹನ್ನೆರಡು ಚಿರತೆಯಲ್ಲಿ ಒಂದು ಆರು ಮೇಲು ಆರು ಫೀಮೇಲ್ ಇದ್ದಾವೆ.
ಸರ್, ಇದು ಗ್ರೀನ್ ಕಲರ್ ಮೆಸ್ ಹಾಕಿದ್ರಲ್ಲ, ಅಲ್ಲೇನೆ ಸೋಲಾರ್ ಬಿಟ್ಟಿರೋದು ಅನ್ಸುತ್ತಲ್ಲ?
ಹಾಂ, ಹೌದೌದೌದು, ಈ ಸೋಲಾರ್ ಹಾಕಿದ್ವಿ. ಗ್ರೀನ್ ಕಲರ್ ಏನಕ್ಕೆ ಹಾಕಿದೆ ಅಂದರೆ ಇದು ಇದೆಲ್ಲ ಟ್ರಯಲ್ ಆ್ಯಂಡ್ ಮೆಥಡ್ ಇಲ್ಲೇ ಮಾಡಿರೋದು. ಎಲ್ಲೂ ನಮಗೆ ಅಂದರೆ ರೆಡಿಮೇಡ್ ಸೊಲ್ಯೂಷನ್ ಸಿಗಲ್ಲ. ಯಾಕಂದರೆ ಹೆಂಗೆ ಬಿಹೇವ್ ಮಾಡುತ್ತೆ ಅನಿಮಲ್ ಅಂತ ಗೊತ್ತಿಲ್ಲ. ಯಾಕಂದರೆ ಚಿರತೆದು ಎಲ್ಲ ಕಡೆ ಹೋಗಿ ನೋಡ್ಕೊಂಬಂದರೂ ಕೂಡ ಚಿರತೆ ಸಫಾರಿ ಇದೆ ಅಂತಾರೆ, ಬಟ್ ಚಿರತೆ ಕಾಣಿಸಲ್ಲ, ಆ ಥರ ಎಲ್ಲ ಇರುತ್ತಲ್ವಾ. ಹಾಗಾಗಿ ಮತ್ತೆ ಸೋಲಾರ್ಗೆ ಹೆಂಗೆ ರಿಯಾಕ್ಟ್ ಮಾಡುತ್ತೆ ಅಂತಲೂ ಗೊತ್ತಿಲ್ಲ. ನಾವು ಅದಕ್ಕೆ ಒಳಗಡೆ ಒಂದ್ಸರಿ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಸೋಕ್ಕೆ, ಅದಕ್ಕೆ ಕಸ್ಟಮೈಸ್ ಮಾಡ್ಸೋಕ್ಕೆ ಸೋಲಾರ್ದು ಈ ಥರ ಇದ್ದರೆ ಒಂದು ಸ್ವಲ್ಪ ಶಾಕ್ ಹೊಡೆದ್ರೆ ಅದು ಇರುತ್ತೆ, ಒಳಗಡೆನೇ ಇರುತ್ತೆ ಅನ್ನೋದು ಬರುತ್ತೆ. ಬಟ್ ಇಲ್ಲಿ ಓಪನ್ ಫೀಲ್ಡಲ್ಲಿ ಆ ಕಡೆ ತುಂಬ ಏರಿಯಾದಾಗೆ ಈ ಸೇಮ್ ಅದು ಕಲರು ಒಂದೇ ಕಲರ್ ಇದೆಯಲ್ಲ, ಸಿಲ್ವರ್ ಕಲರು ವೈಟ್ಗೆ ಬ್ಯಾಕ್ಗ್ರೌಂಡಿಗೆ ಕಾಣಿಸಲ್ಲ. ಸಡನ್ನಾಗಿ ನಾವು ಬಿಟ್ಟಾಗ, ಯಾಕಂದರೆ ಫಸ್ಟ್ ಟೈಮ್ ಟ್ರೈ ನಾವು ಟ್ರಯಲ್ ಮಾಡ್ತಾ ಇರೋದಲ್ವ, ಬಿಟ್ಟಾಗ ಅಟ್ಲೀಸ್ಟ್ ಏನಾದರೂ ಒಂದು ಬ್ಯಾಕ್ಗ್ರೌಂಡಲ್ಲಿ ಗ್ರೀನ್ ಇದ್ದರೆ ಅದಕ್ಕೆ ಸ್ಲೋ ಆಗುತ್ತೆ ಏನೋ ಇದೆ ಅಂತ.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಅದು ಮತ್ತೆ ಸೋಲಾರ್ ಇರುತ್ತೆ ಹತ್ರ ಸ್ಲೋ ಡೌನ್ ಆಗುತ್ತಲ್ಲ, ಇಲ್ಲಾಂದರೆ ಓಡ್ ಬಂದು ಒಂದೇ ಸರಿಗೆ ಅದಕ್ಕೆ ಟಚ್ ಮಾಡೋ ಆ ಕಡೆನೂ ಹೋಗೋಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಒಂದು ಅದನ್ನು ಐಡೆಂಟಿಫೈ ಮಾಡಲಿ, ಸ್ಲೋ ಡೌನ್ ಆಗಲಿ ಮೂಮೆಂಟ್ಸ್ ಅಂತ ಹೇಳ್ಬಿಟ್ಟು ಅದು ಹಾಕಿರೋದು.
ಓ ಹಾಗೆ.
ಹ್ಞೂ
ಸರ್, ಅದು ಲೆಪರ್ಡ್ ಇದೆ ಅಂತ ಗೊತ್ತೇ ಆಗಲ್ವಲ್ಲ ಸರ್? ಒಂದ್ ಸ್ವಲ್ಪ ಸೌಂಡು ಬರಲ್ಲ, ರೋರಿಂಗು ಮಾಡಲ್ಲ.
ನಿಮ್ಗೆ ಹತ್ರ ಬರೋದು ಗೊತ್ತಾಗಲ್ಲ, ನಿಂತ್ಕೊಂಡ್ರೆ ಹತ್ರ ಅಥವಾ ಮತ್ತು ನೀವು ನಾವು ಫಸ್ಟ್ ಟೈಮ್ ಟ್ರಯಲ್ ಮಾಡಿದಾಗ ಹೊರಗಡೆ ಒಳಗಡೆ ವಾಪಸ್ಸು ಅದನ್ನು ಡ್ರೈವ್ ಮಾಡಬೇಕಾಯ್ತಲ್ಲ, ಅವಾಗೆಲ್ಲ ನೋಡ್ತಿದ್ವಲ್ಲ ಹೇಳ್ಬಿಟ್ಟು ನಿಮಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನೀವು ಅಲ್ಲಿದ್ದರೆ ಒಂದು ನೂರು ಮೀಟ್ರ್ ದೂರದಲ್ಲಿದ್ರೂ ನೀವು ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಿಗೆ ನಿಮ್ಮ ಹತ್ರ ಇರುತ್ತೆ ಅಷ್ಟು.
ಹ್ಮ್ ಅದೇ ಹಂಗಾಗಿ ಚಿರತೆ ದಾಳಿಯಿಂದಲೇ ಅಷ್ಟು ಫಾಸ್ಟು. ಅಂದ್ರೆ ಒಂದು ಮನುಷ್ಯ ಸಿಕ್ಬಿಟ್ರೆ ಅದಕ್ಕೆ ಒಂದು ಎಪ್ಪತ್ತು ಅಥವಾ ಐವತ್ತು ಕೆಜಿ ಮನುಷ್ಯ ಸಿಕ್ಕಿದ್ರೆ ಎಷ್ಟು ದಿನ ತಿನ್ನುತ್ತೆ ಸರ್ ಫುಡ್ಡನ್ನ?
ಹ್ಞೂ ಹ್ಞೂ ಫುಡ್ಡು ಜನರಲಿ ಅದ್ರದ್ದು ವೆಯ್ಟ್ದು ಒಂದು ಟೆನ್ ಪರ್ಸೆಂಟ್ ತಿನ್ನುತ್ತೆ.
ಹ್ಮ್
ಆಮೇಲೆ ಸಫಿಷಿಯೆಂಟಾಗಿ ತಿಂದರೆ ವೈಲ್ಡಲ್ಲೆಲ್ಲ ರೆಗ್ಯುಲರಾಗಿ ತಿನ್ನಲ್ಲ, ನಮ್ಮವೆಲ್ಲ ಆ ಥರ ಮಾಡಲ್ಲ. ಈವನ್ ನಾವು ಅಂಟು ಮಾಡಿದ್ರೂ ಕಿಲ್ ಅದನ್ನು ಸಾಯಿಸುತ್ತೆ, ಬಟ್ ಅದನ್ನು ತಿನ್ನೋದು ಡೌಟು. ಅದು ನಮ್ಗೆ ಈವನ್ ಹೊರಗಡೆ ಏನಾದರೂ ಈಗ ಮೊಲ ಗಿಲ ಏನಾದರೂ ವೈಲ್ಡಲ್ಲಿ ಬಂದುಬಿಡ್ತವೆ, ಅದ್ರ ಮೇಲೆ ಅಟ್ಯಾಕ್ ಮಾಡಿದ್ರು ತಿನ್ನೋದು. ಅಂದರೆ ಚಿಕ್ಕ ಏಜಿಂದ ಕೂಡ ನಮ್ಮಲ್ಲಿ ಏನಿದೆ ಫುಡ್ಡು ಡೈರಿ ಪ್ರೋಸೆಸ್ ಫುಡ್ ಕೊಡ್ತೀವಲ್ವ, ಚಿಕನ್ನೆಲ್ಲ ಕಟ್ ಮಾಡಿ ಅಥವಾ ಈ ಬೀಫ್ನ ರೆಗ್ಯುಲರಾಗಿ ಎರಡು ಕೆ ಜಿ ಮೂರು ಕೆ ಜಿ ದಿನ ಕೊಡ್ತಾ ಇರ್ತೀವಿ. ಆ ಫುಡ್ಡಿಗೆ ಅದು ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಸೊ ನೀವು ಹೊರಗಡೆ ಏನೋ ಡಿಫೆನ್ಸಿಗೆ ಅಥವಾ ಆಟ ಆಡ್ತಾ ಅನ್ನೋದನ್ನು ಕೊಲ್ಬೋದು, ಬಟ್ ಅದನ್ನು ತಿನ್ನಲ್ಲ, ನೈಂಟಿ ನೈನ್ ಪರ್ಸೆಂಟ್ ತಿನ್ನಲ್ಲ. ಶ್ರಾವ್ಯ, ಆಮೇಲೆ ಗೋಪಿ, ಅಲೋಕ್, ಸಾರಿ ಅಶೋಕು, ಲೋಕಿ, ಆಮೇಲೆ ಗುಂಡ ಅಂತ, ಆಮೇಲೆ ಲಿಖಿತ, ಚರಿತ ಅಂತ, ಆರು ಫೀಮೇಲು ಆರು ಮೇಲಿದೆ.
ಸರ್, ಇವಾಗ ನಾವು ಬಂಡೀಪುರದಲ್ಲೆಲ್ಲ ನೋಡ್ತೀವಿ, ಓಪನ್ ಜಿಪ್ಸಿ ಇಟ್ಟಿದ್ದಾರೆ, ಅಲ್ಲೂ ಎಲ್ಲ ಸಿಂಹ ಹುಲಿ ಎಲ್ಲ ಇದೆ ಸರ್.
ಹಾಂ ಹಾಂ ಹಾಂ
ಅರೆ ಇಲ್ಲಿ ಯಾಕೆ ಇಷ್ಟು ಕವರ್ಡ್ ಮಾಡಿದ್ದೀರಾ? ಮುಂಚೆ ಇತ್ತಾ?
ನೀವು ಏರಿಯಾ ರಿಸ್ಟ್ರಿಕ್ಟ್ ಅಲ್ಲ, ನೀವು ಅಲ್ಲಿ ವೈಲ್ಡಲ್ಲಾದರೆ ಅದು ತುಂಬ ದೂರ, ಅದ್ರದ್ದು ಏನು ರೇಂಜ್ ಇದೆಯಲ್ಲ ತುಂಬ ಇದೊಂದಿದೆ ನೋಡಿ.
ಸರ್ ಲೋಕಿನದು.
ಹ್ಞೂ ಹೌದು, ಅಲ್ಲಿ ನಿಮಗೆ ಕಾಣಿಸಿದ್ರೆ ಹೆಚ್ಚು ವೈಲ್ಡ್ ಅದೇ ಬಂಡೀಪುರ ಎಲ್ಲ ಹೋಗ್ತಿರಲ್ವಾ, ಏರಿಯಾ ದೊಡ್ಡದೇ ಇರುತ್ತೆ, ಅದ್ರ ಎಷ್ಟು ಟೆರಿಟರಿ ಇರುತ್ತೆ ಅಷ್ಟನ್ನು ಓಡಾಡ್ಕೊಂಡಿರ್ತೈತೆ.
ಲೋಕಿನ ಇದ್ರ ಹೆಸರು?
ನೀವು ಇಲ್ಲಿ ಸ್ಮಾಲ್ ಏರಿಯಾದಾಗೆ ಕನ್ಫೈನ್ ಮಾಡಿರ್ತೀರಿ, ಅದು ಎಷ್ಟು ಅನಿಮಲ್, ಎಂಟು ಅನಿಮಲ್ ಹೀಗೆ ವೈಲ್ಡಲ್ಲಿ ಇದ್ರದ್ದು ಒಂದು ಅನಿಮಲ್ದು ಅಲ್ವೇ ಅಲ್ಲ ಏರಿಯಾ. ಸೊ ಇಷ್ಟು ಅನಿಮಲ್ ಇದ್ದಾಗ ನಾವು ಓಪನ್ ಜಿಪ್ಸಿ ಎಲ್ಲ ಬಿಡೋಕ್ಕಾಗಲ್ಲ, ಸೇಫ್ಟಿ ಮೆಜರ್ಸ್ ತೊಗೊಳ್ಲೇಬೇಕಲ್ಲ. ಇಲ್ಲ, ಮುಂಚೆನೂ ಇರಲಿಲ್ಲ. ಮುಂಚೆ ಏನಾಯ್ತೇನೋ ಜಿಪ್ಸಿ ಇಲ್ಲಿ ಮಾಡ್ದಾಗಿಂದ ಝೂ ಅಲ್ಲಿ ಸಿ ಝೂ ಮ್ಯಾನೇಜ್ಮೆಂಟಲ್ಲಿ ವಿಸಿಟರ್ ಸೇಫ್ಟಿ is almost ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಏನೇನು ಮೆಜರ್ಸ್ ತೊಗೋಬೇಕು ಎಲ್ಲ ತೊಗೋಬೇಕು ನಾಮ್ಸ್ ಪ್ರಕಾರ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.